ಓಂ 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 ಗುರುರ್ ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪ್ರಭು ಪರಮಾತ್ಮನನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ವಿದ್ಯಾಗುರುಗಳನ್ನು ಮೊದಲು ಮಾಡಿಕೊಂಡು ಸಕಲ ಗುರು ಪರಂಪರೆಗೂ ತ್ರಿಕರಣಪೂರ್ವಕವಾಗಿ ವಂದಿಸಿ, ಎನ್ನಾತ್ಮೀಯ ಬಂಧುಗಳೇ, ಭಗವದ್ಗೀತೆಯ ತೃತೀಯೋಧ್ಯಾಯ, ಮೂರನೇ ಅಧ್ಯಾಯ ಕರ್ಮಯೋಗ. ಎರಡನೇ ಅಧ್ಯಾಯವನ್ನು ಮೆಲುಕನ್ನು ಹಾಸಿ ನೋಡಿದ್ದಾದಪ್ಪ ಅಂತಂದ್ರೆ, ಅರ್ಜುನನಿಗೆ ಬಂದಂಥ ಸಂಶಯಾದಿಗಳನ್ನು ಸವಿಸ್ತಾರವಾಗಿ ಬಿಡಿಸ್ಕೊಂತ ಬಿಡಿಸ್ಕೊಂತ ಬಂದರು. ಈಗ ಅರ್ಜುನ ಪ್ರಶ್ನೆ ಮಾಡ್ತಾನ. ಕರ್ಮಯೋಗದಲ್ಲಿ ಅರ್ಜುನ ಪ್ರಶ್ನೆ ಮಾಡಿದ. ಏನ್ ಮಾಡಿದಪ್ಪ ಅಂತಂದ್ರ, ಜಾಯಸೇ ಚೇತ್ ಕರ್ಮಣಸ್ತೆ ಮಥಾ ಬುದ್ಧಿರ್ ಜನಾರ್ದನ ತತ್ಕಿಂ ಕರ್ಮಾಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಹೇ ಕೇಶವ, ಕರ್ಮಕ್ಕಿಂತ ಜ್ಞಾನ ಶ್ರೇಷ್ಠವಾದ ವಾದದ್ದು ಎಂದ ನಿನ್ನ ಅಭಿಪ್ರಾಯವಾಗಿದೆ. ಹೇ ಕೇಶವ, ಈ ಭಯಂಕರ ಯುದ್ಧಕ್ಕೆ ಕರ್ಮ ಕರ್ಮಕ್ಕೆ ನನ್ನನ್ನು ಏಕೆ ಪ್ರೇರಿಸುತ್ತೀಯಾ ಅಂದ್ರೆ, ಕರ್ಮಕ್ಕಿಂತ ಜ್ಞಾನ ಶ್ರೇಷ್ಠ ಅಂತ ನಿನ್ನ ಅಭಿಪ್ರಾಯದ ನೀ ಹೇಳಿದಿ, ಮತ್ತಿದು ಭಯಂಕರವಾದಂಥ ಈ ಯುದ್ಧ ಅನ್ನುವಂಥ ಕರ್ಮಕ್ಕೆ ನನ್ನ ಯಾಕೆ ಪ್ರೇರಣೆ ಮಾಡಾತಿ? ಈ ದ್ವಂದ್ವದೊಳಗ ನಾ ಸಂದಿಗ್ಧ ಸ್ಥಿತಿ ಒಳಗ ಈ ದ್ವಂದ್ವ ವಚನದೊಳಗ ನನಗೆ ಗೊತ್ತಾಗುವತ್ತು. ಇದನ್ನ ನನಗೆ ಸಮಾಧಾನಕರವಾದಂಥ ವಾಕ್ಯಗಳನ್ನ ನನಗೆ ಹೇಳಪ್ಪ ಅಂತಂದಾಗ, ಆ ಭಗವಂತ ಏನು ಹೇಳ್ತಾನಪ್ಪ ಅಂತಂದ್ರ, ಲೋಕೇಸ್ಮಿನ್ ದ್ವಿಧಾನಿಷ್ಠ ಪುರಾ ಪ್ರೋಕ್ತ ಮಯಾನಘ ಜ್ಞಾನ ಯೋಗೇನ ಸಾಂಖ್ಯೇನ ಕರ್ಮಯೋಗೇನ ಯೋಗಿನ. ಪಾಪರಹಿತನಾದಂಥ ಅರ್ಜುನ ಕೇಳು, ಇಲ್ಲೇ ಪಾಪ ಪಾಪದಿಂದ ಮುಕ್ತನಾದ್ರಿ. ಹೆಂಗ ಮುಕ್ತನಾದಪ್ಪ ಅಂತಂದ್ರ, ಏನು ಎರಡನೇ ಅಧ್ಯಾಯದೊಳಗ ಜ್ಞಾನದ ಮಾತನ್ನು ಕೇಳಿದ ತಕ್ಷಣವೇ ಅವನಿಗೆ ಇಂಥ ಪ್ರಶ್ನೆಗಳ ಹುಡುಕಾಕ ಮನ ಪ್ರೇರಣೆ ಆಗತೈತ್ರಿ. ಮಾತನ್ನ ಕೇಳದಂಥ ಸ್ಥಿತಿ ಒಳಗ ಯುದ್ಧವನ್ನ ಬಿಟ್ಟ ಬಿಲ್ಲಬಾಣಗಳನ್ನ ಚೆಲ್ಲಿ ಅವ ರಥದ ಹಿಂದೆ ಹೋಗಿ ಕುಳಿತಾಗ ಎರಡನೇ ಅಧ್ಯಾಯವನ್ನು ಬೋಧ ಮಾಡಿದ ತಕ್ಷಣವೇ ಅವನಿಗೆ ಪ್ರಶ್ನೆ ಮಾಡಕ್ಕೆ ಒಂದು ಸ್ವಲ್ಪ ಧೈರ್ಯ ಬಂತು. ಆಗ ಅಲ್ಲಿ ಪಾಪರಹಿತನಾದಂಥ ಅರ್ಜುನನಿಗೆ ಏನು ಹೇಳಿದಪ್ಪ ಅಂತಂದ್ರ, ಸಾಂಖ್ಯರು. ಸಾಂಖ್ಯರಂದ್ರೆ ಯಾರ್ರೀ? ಆತ್ಮಜ್ಞಾನಿಗಳು. ಮನದೊಳಗಿರುವಂಥ ಕಾಮನೆಗಳನ್ನು ಸುಟ್ಟಾಕಿ ಆತ್ಮದೊಳಗ ನಿಷ್ಠೆಯಾಗಿರುವಂಥ ಆತ್ಮಜ್ಞಾನಿಗಳು, ತನ್ನ ಆತ್ಮದೊಳಗ ನಿಷ್ಠೆಯಾಗಿ ಎದಕ್ಕೂ ಹತ್ಕೊಳ್ಳಾರ್ದಂಗ, ಎದಕ್ಕೂ ಹತ್ಕೊಳ್ಳ ಕುಂಬಾರದ ಹುಳದಂಗೆ ಇರ್ತಾರೋ ಅವರಿಗೆ ಸಾಂಖ್ಯರು. ಆ ಸಾಂಖ್ಯರಿಗೆ ಯಾವ ಮಾರ್ಗ ನಡೀತದಪ್ಪ ಅಂತಂದ್ರೆ ಜ್ಞಾನ ಮಾರ್ಗ ನಡೀತದ. ನೀನು ಯೋಗ್ಯದಿ ಇಲ್ಲಿ, ನೀನು ಯೋಗಿ. ಯೋಗಿಗಳಿಗೆ ಕರ್ಮ ಮಾರ್ಗ ನಡೀತದ, ಸಾಂಖ್ಯರಿಗೆ ಜ್ಞಾನ ಮಾರ್ಗ ನಡೀತದ. ಮುಕ್ತಿ ಮಾರ್ಗಗಳಾದ ಎರಡೂ, ಇವು ಎರಡೂ ಕರ್ಮ ಮಾರ್ಗನೂ ಅಲ್ಲೇ ಹೋಗಿ ಮುಟ್ತದ, ಜ್ಞಾನ ಮಾರ್ಗನೂ ಅಲ್ಲೇ ಹೋಗಿ ಮುಟ್ತದ. ಹೆಂಗಪ್ಪ ಅಂತಂದ್ರ, ಒಂದು ಫಲವತ್ತಾದಂಥ ಗಿಡ ಅದು ಹಣ್ಣು ಬಿಟ್ಟಿರ್ತದ. ಹಣ್ಣು ಬಿಟ್ಟ ಕೂಡಲೇ ಅದು ಪ್ರಾಣಿ ಪಕ್ಷಿಗಳಿಗೆ ಟಪಾಲ್ ಹಾಕಿರ್ತದೇನ್ರಿ? ಇಲ್ಲ. ಹಣ್ಣಾದ ತಕ್ಷಣ ಏನಾಗ್ತದಪ್ಪ ಅಂತಂದ್ರ ಗಿಳಿಗಳ ತಾನಾಗೆ ಬಂದು ಹಾರಿ ಹಣ್ಣವನ್ನು ತಿಂತಾವ. ಮತ್ತೊಂದು ಪ್ರಾಣಿ ಐತ್ರಿ, ಯಾವ್ದಪ್ಪ ಅಂತಂದ್ರ ಇರುವಿ. ಅದು ಏನ್ ಮಾಡ್ತದಪ್ಪ ಅಂತಂದ್ರ ಗಿಡದ ಮೇಲೆ ಏರೋಕ್ಕಿಂತ ಮುಂಚೆ ತೆಳಗ ಬೇರಕ್ ಹೊಕ್ಕದ. ಬೇರಕ್ ಹೋಗಿ ಈ ಬೇರವನ್ನ ಕಚ್ತದ. ಆ ಬೇರ್ ಕಚ್ಚಿದ ಕೂಡಲೇ ಅದಕ್ಕೆ ಗೊತ್ತಾಕದ, ಇದ ಟೊಂಗಿ ಒಳಗ ಇದ ಹಣ್ಣಾಗ್ಯದ ಅಂತ ಹೇಳಿ ಅದ ಮಾರ್ಗದಿಂದ ಮೇಲೆ ಏರಕ್ ಸ್ಟಾರ್ಟ್ ಆಕದ. ಇದಕ್ಕೆ ಏನಪ್ಪಾ ಅಂತಂದ್ರ ಪಿಪಿಲಿಕ ಮಾರ್ಗ ಅಂತಂದ್ರ. ಪಿಪಿಲಿಕ ಮಾರ್ಗ ಅಂತಂದ್ರ ಬೇರದಿಂದ ಹಿಡಿದು ಆ ಗಿಡದ ಏರಿ ಏರಿ ಹೋಗ್ತಾವ. ಆದ್ರ ಗಿಳಿಗಳ ಡೈರೆಕ್ಟ್ ಅಲ್ಲೇ ಬಂದ ಹಣ್ಣನ್ನು ತಿಂತಾರೆ. ಜ್ಞಾನಿಗಳು ಹವಿಂಗ ಮಾರ್ಗ ಅಂದ್ರ ಗಿಳಿಗಳಂತೆ ಪಕ್ಷಿಗಳಂತ ಹಾರಿ ಬಂದ ಆ ಹಣ್ಣವನ್ನು ತಿಂತಾವ. ಆದ್ರ ಯೋಗಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರ ಕರ್ಮಾದಿಗಳನ್ನ ಮಾಡ್ಕೊಂತ ಮಾಡ್ಕೊಂತ ಬೇರದಿಂದ ಹಿಡಿದು ಮ್ಯಾಲೆ ಏರಿ ಹಣ್ಣವನ್ನು ತಿನ್ನೋದು. ಇವು ಎರಡೂ ಉದ್ದೇಶ ಏನ್ರಿ? ಹಣ್ಣು ತಿನ್ನೋದನ್ನೇ, ಮುಕ್ತಿ ಮಾರ್ಗನ.
ಅದಕ್ಕೆ ಇಂಥ ಕರ್ಮವನ್ನ ಇಲ್ಲಿ ಬೋಧಿಸ್ತಾ ಇದ್ದಾರ. ಅದು ಹೆಂಗಿರ್ಬೇಕಪ್ಪ ಅಂತಂದ್ರ, ಕರ್ಮೇಂದ್ರಿಯಾನಿ ಸಂಯಮ್ಯ ಯ ಆಸ್ತೆ ಮನಸಾ ಸ್ಮರಾನ್ ಇಂದ್ರಿಯಾರ್ಥ ವಿಮೂಢಾತ್ಮ ಮಿಥ್ಯಾಚಾರ ಸೌಚ್ಯತೆ. ಮನಸ್ಸಿನೊಳಗ ವಿಷಯಾದಿಗಳನ್ನ ಚಿಂತನೆ ಮಾಡ್ಕೊಂತ ಮೂಢಾಚಾರಿಗಳಗತೆ, ಕಪಟಾಚಾರಿಗಳಗಂತೆ, ಮೂಢರಿಗಂತೆ, ದಂಭಾಚಾರಿಗಳಗತೆ ಕರ್ಮವನ್ನು ಮಾಡೋದಲ್ಲ, ಇಂದ್ರಿಯಗಳನ್ನು ತಡೆ ಹಿಡಿಯೋದಲ್ಲ. ಹಸುವರಿ ಆಗಿರ್ತದ, ನಾವು ಇವತ್ತು ಉಪಾಸರಿ ಇರ್ತಾರಿಲ್ರಿ ಒಬ್ಬೊಬ್ರು, ಹಂಗ ಮಾಡೋದಲ್ಲ. ಏನು ಮಾಡೋದೈತಿ, ಮನಸ್ಸಿನಿಂದನ ತ್ಯಜಿಸಿರ್ಬೇಕು, ಮನಸ್ಸಿನಿಂದ ನಿಗ್ರಹ ಮಾಡಿರ್ಬೇಕು. ಅದಕ್ಕೆ ಏನಂದ್ರಿ, ಯಸ್ಯೇಂದ್ರಿಯಾಣಿ ಮನಸ ನಿಯಮ್ಯ ರಭತೆ ಅರ್ಜುನ ಕರ್ಮೇಂದ್ರಿಯೈ ಕರ್ಮಯೋಗ ಅಸಕ್ತಾನ ಸವಿಶಿಷ್ಯತೆ. ಮನಸ್ಸಿನಿಂದ ನಿಗ್ರಹ ಮಾಡಿಕೊಂಡು ಫಲಾಪೇಕ್ಷೆ ಇಲ್ಲದ ಯಾವುದೇ ಕರ್ಮವನ್ನು ಮಾಡಲಿ, ಅದು ಒಳ್ಳೇದು ಕೆಟ್ಟದ್ದು ಅದ ಮುಂದೆ ನನಗೆ ಬಿಡು, ಅದನ್ನು ಕೆಟ್ಟ ಕರ್ಮ ಒಳ್ಳೆ ಕರ್ಮ ಅನ್ನೋದನ್ನ ನನಗೆ ಬಿಡು. ಕರ್ಮ ಮಾಡೋದನ್ನ ಕಲಿ. ಕರ್ಮ ಮಾಡದಿಪ್ಪ ಅಂತಂದ್ರೆ ತಪ್ಪಾಗ್ತದ. ಕರ್ಮವನ್ನ ಮಾಡಲೇಬೇಕು. ಯಸ್ಯೇಂದ್ರಿಯಾನಿ ಮನಸ ನಿಯಮ್ಯ ರಭತೆ ಅರ್ಜುನ ಕರ್ಮೇಂದ್ರಿಯೈ ಕರ್ಮಯೋಗ ಅಸಕ್ತಾನ ಸವಿಶಿಷ್ಯತೆ. ಎಷ್ಟು ಚಂದ ಹೇಳಿದ್ರು ನೋಡ್ರಿ. ಯಾವ ಕರ್ಮಗಳನ್ನು ನಾವು ಮಾಡ್ ಮಾಡಿದಪ್ಪ ಅಂತಂದ್ರ ಮನುಷ್ಯನೊಳಗೆ ಇಟ್ಕೊಂಡಿರಬಾರ್ದು. ಅದು ಬೇಕಂತ ನಮಗ ಮನುಷ್ಯನೊಳಗೆ ಇಟ್ಕೊಂಡಿರಬಾರ್ದು. ಇಟ್ಕೊಂಡು ನಾವು ಅದನ್ನ ಮಾಡಕತ್ತಪ್ಪ ಅಂತಂದ್ರ ಅದು ನಿರರ್ಥಕ ಆಗ್ತದ, ಅದು ನಿರರ್ಥಕ ಆಗ್ತದ. ಅದಕ್ಕೆ ಕರ್ಮಗಳನ್ನ ನಾವು ಮಾಡಬೇಕು. ಕರ್ಮಗಳನ್ನ ನಾವು ಮಾಡುತ್ತಾ ಮಾಡಿದಪ್ಪ ಅಂತಂದ್ರ ನಮಗೇನಾಗ್ತದ್ರಿ, ನಾವು ನಾವು ಹುಟ್ಟಿ ಬಂದಿದ್ದು ಸಾರ್ಥಕದ. ನಾವು ಕರ್ಮಗಳನ್ನ ಮಾಡದಿದ್ರ ಮಾಡದಿದ್ರ ಏನಪ್ಪ, ಜೀವಂತ ಶವಾರಿ, ಜೀವಂತ ಶವ ಆಕ್ಕವ. ಕಣ್ಣ ಪಿಳುಕ್ಸುದು ಪಿಳುಕ್ಸುದು ಇದು ಒಂದು ಕರ್ಮ, ಇದು ಒಂದು ಕರ್ಮ. ಜೀವನದ ಯಾತ್ರೆ ನಡೆದಿಲ್ಲ ನಾವು ಕರ್ಮಗಳನ್ನು ಮಾಡಿ ಮಾಡಿದ್ರಕ್ಕ. ನಿಯತಂ ಕುರು ಕ ಕುರು ಕರ್ಮಾತ್ವಂ ಕರ್ಮಂ ಜಾಯಸೆ ಹ್ಯಾ ಹ್ಯಾವ ಕರ್ಮಣಃ ಶರೀರ ಯಾತ್ರಾ ಪಿಚತೆ ನ ಪ್ರಸಿದ್ಧ ಕರ್ಮಣಃ. ಕರ್ತವ್ಯವಂತನಾಗಿ ನಾವು ಕ ಮಾಡುವಂಥ ಕರ್ಮಗಳನ್ನು ಮಾಡೋದನ್ನ, ಕರ್ಮವನ್ನು ಮಾಡೋದು ಬಿಟ್ಟುಪ್ಪ ಅಂತಂದ್ರ ನಮ್ಮ ಶರೀರದ ಯಾತ್ರೆನ ನಿಂತು ಬಿಡ್ತದ. ಹೆಂಗ ಸಾಧ್ಯ ಆಗ್ತದ? ಉಸಿರಾಡ ತಗೊಳ್ಳೋದನ್ನು ಕರ್ಮನ.
ಒಮ್ಮೆ ಶ್ವಾಸ ತಗೊಂಡು ಒಮ್ಮೆ ಶ್ವಾಸ ಮಾಡೋದು ಮಾಡೋದು ಮಾಡೋದನ್ನೇ ನಾವು ಏನು ಮಾಡೋದು, ಕಣ್ಣು ಪಿಳಗಿಸ್ತದ, ಅದು ಪಿಳಗ್ಸಾಕ ಅದಕ್ಕೆ ಬಿಟ್ಟು ಬಿಡ್ರಿ. ಕೈ ಹೋಗ್ತದ, ಕಾಲು ಹೋಗ್ತದ, ಹೋಗಾಕ್ ಬಿಡ್ರಿ. ಕೈ ವ್ಯವಹರಿಸ್ತದ, ವ್ಯವಹಾರ. ಆದ್ರೆ ಈ ಕರ್ಮ ಮಾಡೋದು ಮಾಡದೇ ಇದ್ದಪ್ಪ ಅಂತಂದ್ರ ನಾವ ಇದ್ದು ಸತ್ತಂಗ ಆಗ್ತದ, ಇದ್ದು ಸತ್ತಂಗ ಆಗ್ತದ. ಅದಕ್ಕೆ ಕರ್ಮಗಳನ್ನು ಮಾಡಬೇಕು ಅಂತ. ಅದಕ್ಕೆ ಆ ಕೃಷ್ಣ ಭಗವಂತ ಕರ್ಮಗಳನ್ನು ಮಾಡಾಕ ಅರ್ಜುನನನ್ನ ಪ್ರೇರೇಪಿಸಿದ. ಕರ್ಮವನ್ನು ಮಾಡಿದಪ್ಪ ಅಂತಂದ್ರ ನಮ್ಮ ಜೀವನದ ಬಂಡಿ ನಡೀತದ. ಕರ್ಮವನ್ನು ಮಾಡಲಿಲ್ಲಪ್ಪ ಅಂತಂದ್ರ ಜೀವನ ಸಾಗಿಸೋದ ಕಠಿಣ ಆಗ್ತದ. ಅದಕ್ಕೆ ಅಂಥ ಕರ್ಮವನ್ನ ಏವಂ ಬುದ್ಧ್ಯ ಪರಾಂ ಬುದ್ಧ್ಯ ಸಮಸ್ತತ್ವಭಾವ ನಮಾತ್ಮನಃ ಜಹಿ ಶತ್ರು ಮಹಾಬಾಹೋ ಕಾಮರೂಪ ದುರಸ್ತದಾಂ. ಅರ್ಜುನ, ವಿಧ ವಿಧವಾದ ಬುದ್ಧಿಕ್ಕಿಂತ ಶ್ರೇಷ್ಠವಾದ ಆತ್ಮನನ್ನು ತಿಳಿದು ತನ್ನನ್ನು ತಾನು ಸ್ಥಿರಪಡಿಸಿಕೊಂಡು ದುರ್ಜನವಾದ ಶತ್ರುಗಳ ಕಾಮವನ್ನು ಜಯಿಸಿ ಕರ್ತವ್ಯವನ್ನು ಮಾಡ್ತಾನೆ. ಅದಕ್ಕೆ ಇಂಥ ನಲವತ್ತ ಮೂರು ಶ್ಲೋಕಗಳನ್ನು ವರ್ಣನ ಮಾಡಿದಾರ ಈ ಕರ್ಮಯೋಗದೊಳಗ. ಈ ಕರ್ಮಯೋಗದೊಳಗ ಯಾವ ಕರ್ಮವನ್ನು ಮಾಡಬೇಕು, ಯಾವ ಕರ್ಮ ಮಾಡಬಾರ್ದನ್ನುವಂಥದ ಜ್ಞಾನ ಬೇಕಲ್ರಿ. ಕರ್ಮ ಮಾಡೋದಂದ್ರ ಒಂದು ಕೊಲೆ ಮಾಡೋದು ಅದು ಕರ್ಮನ, ಒಂದು ಸುಲಿಗೆ ಮಾಡೋದು ಅದು ಕರ್ಮ. ಯಾವ ಕರ್ಮ ಮಾಡ್ಬೇಕನ್ನುವಂಥ ಜ್ಞಾನ ಬೇಕಲ್ರಿ. ಅದಕ್ಕೆ ನಾಲ್ಕನೇ ಅಧ್ಯಾಯದೊಳಗೆ, ಮುಂದಿನ ನಾಲ್ಕನೇ ಅಧ್ಯಾಯದೊಳಗೆ ಜ್ಞಾನ ಯೋಗವನ್ನ, ಅಂದ್ರೆ ನಾಲ್ಕನೇ ಅಧ್ಯಾಯ ಜ್ಞಾನ ಯೋಗವನ್ನು ಹೇಳ್ತಾರ. ಅದನ್ನು ಯಥಾಮತಿಗೆ ತಿಳಿದಷ್ಟ ನಾಳೆಗೆ ನೋಡೋಣ ಅಂತ ಹೇಳ್ತಾ ಏನು ವಾಕ್ ಪುಷ್ಪಗಳನ್ನು ಸದ್ಗುರು ಪಾದಕ್ಕೆ ಅರ್ಪಿಸಿ ಇವತ್ತಿನ ವಿಷಯಕ್ಕೆ ವಿರಾಮ ಮಾಡೋಣ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ.